ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಸುಭಾಷಿತ ರತ್ನಭಂಡಾಗಾರ ಎನ್ನುವಂಥ ಗ್ರಂಥದಿಂದ ಒಂದು ಸುಭಾಷಿತವನ್ನು ನೋಡೋಣ. ಜಿಹ್ವೆ ಪ್ರಾಣಂ ಜಾನೀಹಿ ಭೋಜನೆ ಭಾಷಣೇಪಿ ಚ ಅಭುಕ್ತಿ ಅತಿಉಕ್ತಿ ಸದ್ಯ ಪ್ರಾಣಾಪಹಾರಿಣಿ. ಹೇ ನಾಲಿಗೆಯೇ, ಊಟ ಮಾಡುವಾಗ ಹಾಗೂ ಮಾತನಾಡುವಾಗ ಎಚ್ಚರಿಕೆಯಿಂದ ಇರು. ಅತಿಯಾದ ಊಟ ಹಾಗೂ ಅತಿಯಾದ ಮಾತು ಅಪಾಯಕಾರಿ ಎಂಬುದು ನೆನಪಿರಲಿ ಅಂತ ಕವಿ ಇದನ್ನ ಸೂಚಿಸ್ತಾನೆ, ಎಚ್ಚರಿಸ್ತಾನೆ. ಕೆಲವರನ್ನ ನೋಡಬೇಕು, ಊಟ ಮಾಡಬೇಕಾದ್ರೆ ಅವರಿಗೆ ಊಟ ಒಳ್ಳೆ ಭೋಜನ ಸಿಕ್ತು ಅಂದರೆ ಯಥೇಚ್ಛವಾಗಿ ಊಟ ಮಾಡ್ತಾರೆ. ಯಥೇಚ್ಛವಾಗಿ ಅಂದರೆ ಒಂಟೆ ನೀರನ್ನು ಹೇಗೆ ಸಂಗ್ರಹಿಸಿಟ್ಟು ಇಟ್ಕೊಳ್ಳುತ್ತೋ ಆ ರೀತಿಯಲ್ಲಿ ಅವರು, ಅಂದರೆ ಒಂದು ದಿವಸ ತಿನ್ನುವ ಆಹಾರವನ್ನೆಲ್ಲ ಒಂದೇ ಊಟದಲ್ಲಿ ಮುಗಿಸ್ಬಿಡ್ತಾರೆ ಅವರು. ಒಂದು ದಿನ ಎಲ್ಲ ತಿನ್ನುವಂಥ ಆಹಾರ ಮೂರು ಊಟವನ್ನು ಒಂದೇ ಊಟದಲ್ಲಿ ತಿಂದುಬಿಡ್ತಾರೆ, ಅಂದರೆ ಒಂಟೆಯ ರೀತಿಯಲ್ಲಿ. ಆ ರೀತಿಯಲ್ಲಿ ಭೋಜನವನ್ನು ಸೇವನೆ ಮಾಡ್ತಾರೆ. ಆಮೇಲೆ ಅತಿ ಉಕ್ತಿ ಅಂದರೆ ಯಥೇಚ್ಛವಾಗಿ ಮಾತನಾಡುವಂತಹದ್ದು. ನೋಡಿ, ಕೆಲವರನ್ನು ನೋಡಬಹುದು ನೀವು, ಯಥೇಚ್ಛವಾಗಿ ಮಾತಾಡ್ತಾರೆ ಅವರು. ಅವರು ಮಾತಾಡ್ತಾರೆ ಮಾತಾಡ್ತಾರೆ, ಅವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನೋದೇ ಮರೆತು ಹೋಗ್ಬಿಡುತ್ತೆ. ಅವ್ರಿಗೆ ಎದುರಿಗಿರೋರು ಹೇಳಬೇಕು, ನೀವು ಇದನ್ನು ಹೇಳಲಿಕ್ಕೆ ಹೊರಟಿದ್ದೀರಾ, ಇದನ್ನು ಹೇಳಿ ಅಂತ ಹೇಳಬೇಕು ಅವರಿಗೆ. ಆ ರೀತಿಯಲ್ಲಿ ಮಾತಾಡ್ತಾರೆ, ಬರೀ ಮಾತನಾಡ್ತಾ ಇರುವಂತಹದ್ದು ಅವರಿಗೆ. ಆ ರೀತಿಯಲ್ಲಿ ಆ ರೀತಿ ಆಗಬಾರದು ಅಂತ ಹೇಳ್ತಾನೆ ಕವಿ. ಭೋಜನೆ ವಿಷಂ ಅಂತ ಹೇಳ್ತಾನೆ. ಅಂದರೆ ಆ ರೀತಿಯಲ್ಲಿ ಊಟ ಮಾಡೋದು ವಿಷವಾಗತ್ತೆ, ಅಜೀರ್ಣವಾಗತ್ತೆ. ನೋಡಿ, ಆ ರೀತಿಯಲ್ಲಿ ಊಟ ಮಾಡ್ತಾರೆ. ಊಟ ಮಾಡಿ ಹೊಟ್ಟೆ ನೋವು ಅಂತ ಆಸ್ಪತ್ರೆಗೆ ಹೋಗ್ತಾರೆ. ಅವರೆಲ್ಲ ಕೊಟ್ಟಿರುವಂಥ ಔಷಧಿಯನ್ನು ತಿಂತಾರೆ, ಅದನ್ನೆಲ್ಲ ಅನುಭವಿಸ್ತಾರೆ. ಬೇಕಾಗಿತ್ತಾ ಇದು? ಎಲ್ಲವನ್ನ ತಿಂದುಬಿಟ್ಟು ಆಮೇಲೆ ನೋವನ್ನು ಅನುಭವಿಸುವಂತಹದ್ದು. ಅದಕ್ಕೋಸ್ಕರವಾಗಿ ಅತಿಯಾಗಿ ತಿನ್ನುವಂತಹದ್ದು, ಅತಿಯಾಗಿ ಮಾತನಾಡುವಂತಹದ್ದು. ನೋಡಿ, ಇಲ್ಲಿ ಒಂದು ವಿಶೇಷವಾಗಿ ಸ್ವಾರಸ್ಯವಾದ ಕಥೆ ಜ್ಞಾಪಕ ಬರ್ತಾ ಇದೆ ನನಗಿವಾಗ. ಹಲ್ಲಿಗೆ ಮತ್ತೆ ನಾಲಿಗೆಗೆ ಜಗಳ ಆಯ್ತಂತೆ.
ಹಲ್ಲಿಗೆ ನಾಲ್ ನಾಲಿಗೆಗೆ ಜಗಳ ಆಯಿತು, ಯಾರು ಶ್ರೇಷ್ಠ? ಇಲ್ಲ, ನಾನೇ ಶ್ರೇಷ್ಠ ಅಂತ ಹಲ್ಲು ಹೇಳುತ್ತಂತೆ. ನಾನೇನಾದರೂ ಮನಸ್ಸು ಮಾಡಿಬಿಟ್ರೆ ನಿನ್ನನ್ನು ಅಗದು ಬಿಡ್ತೇನೆ ನಾನು ಅಂತ ನಾಲಿಗೆ ಎತ್ತಂತೆ. ಹುಷಾರ್, ನಿನ್ನನ್ನು ಅಗದು ಬಿಡ್ತೇನೆ ನಾನು, ನಿನ್ನನ್ನು ಕಚ್ಚಿ ಬಿಡ್ತೇನೆ ನಾನು ಅಂತ ನಾಲಿಗೆಗೆ ಅವಾಜ್ ಹಾಕ್ಬಿಡ್ತಂತೆ. ನಾಲಿಗೆ ಹೌದಲ್ವಾ, ಅಯ್ಯೋ ನನ್ನನ್ನೇನಾದರೂ ಕಚ್ಚಿಬಿಟ್ರೆ ಇವನು ಅಂತ ಭಯ ಆಯ್ತಂತೆ ನಾಲಿಗೆಗೆ. ಆಮೇಲೆ ನಾಲಿಗೆ ಹೌದಲ್ವಾ ನನ್ನನ್ನು ಕಚ್ಚಿಬಿಟ್ರೆ ಅಂದ್ಕೊಂಡು ಒಂದು ದಿವಸ ಊಟ ಮಾಡಬೇಕಾದ್ರೆ ಕಚ್ಚಕ್ಕಂತ ಕಚ್ಚಿಬಿಡ್ತಂತೆ ನಾಲಿಗೆ. ನಾಲಿಗೆನ ಹಲ್ಲು ಕಚ್ಚಿಬಿಡ್ತಂತೆ. ನಾಲಿಗೆಗೆ ಬೇಜಾರಾಗೋಯ್ತು, ನೋಡಪ್ಪ ಈ ರೀತಿಯಲ್ಲಿ ನನ್ನನ್ನು ಕಚ್ಚಿಬಿಟ್ಟ ಇವನು ಅಂತ ಬೇಜಾರಾಗ್ಬಿಟ್ಟು ಒಂದು ದಿವಸ ನಿನಗೆ ಮಾಡ್ತೇನೆ ತಾಳು ಅಂತ ಹೇಳಿಬಿಟ್ಟು ಒಬ್ಬ ದಪ್ಪನಾಗಿರುವಂಥ ಮನುಷ್ಯ ಜಿಮ್ಗೆ ಹೋಗ್ಬಿಟ್ಟು ಸಿಕ್ಸ್ ಪ್ಯಾಕ್ ಬಾಡಿ ಬೆಳೆಸ್ಕೊಂಡಿದ್ದಾನೆ. ಅವನ ಎದುರಿಗೆ ಹೋಗ್ಬಿಟ್ಟು ಅವನಿಗೆ ಸರಿಯಾಗಿ ಬೈದ್ಬಿಡ್ತಂತೆ ನಾಲಿಗೆ. ಆ ವ್ಯಕ್ತಿಗೆ ಸರಿಯಾಗಿ ಬೈದ್ಬಿಡ್ತು. ಅವನೇನು ಮಾಡ್ದ ಅಂದರೆ ಸಿಟ್ಟು ಬಂದ್ಬಿಟ್ಟು ಎತ್ತಿ ಕೆನ್ನೆಗೆ ಎರಡು ಏಟು ಹಾಕ್ಬಿಟ್ನಂತೆ. ಬಾಯಲ್ಲಿರೋ ಹಲ್ಲೆಲ್ಲ ಕೆಳಗಡೆ ಉದುರು ಬಿದ್ದು ಬಿಡ್ತಂತೆ. ಆ ರೀತಿಯಲ್ಲಿ ನಾಲಿಗೆ ಅನ್ನೋದು ಹಲ್ಲನ್ನೇ ಉದುರಿಸ್ಬಿಡ್ತು. ಇನ್ನು ಕಚ್ಚಲಿಕ್ಕೆ ಹಲ್ಲೆಲ್ಲಿದೆ, ಬಾಯಲ್ಲಿರೋ ಹಲ್ಲು ಕೆಳಗಡೆ ಭೂಮಿಯಲ್ಲಿ ಬಿದ್ದುಬಿಡ್ತು. ಆ ರೀತಿಯಲ್ಲಿ ನಾಲಿಗೆ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಮಾಡುತ್ತೆ. ನೋಡಿ, ನಾವು ಚೆನ್ನಾಗಿರುವವರು, ಚೆನ್ನಾಗಿ ಸ್ನೇಹಿತರಾಗಿರುವಂಥವರು, ಎಲ್ಲರೂ ಎಷ್ಟೋ ವರ್ಷಗಳ ಕಾಲ ಸ್ನೇಹ ಮಾಡ್ಕೊಂಡಿರ್ತಾರೆ. ಆ ನಾಲಿಗೆ ಅನ್ನೋದು ಅವ್ರನ್ನಿಬ್ಬರನ್ನು ಕೆಡಿಸ್ಬೇಕು ಅಂತ ಮನಸ್ಸಿಗೆ ಬಂದ್ಬಿಡ್ತು ಅಂದರೆ ಒಂದು ದಿವಸ ಏನೋ ಒಂದು ಮಾತನ್ನು ಆಡಿಬಿಡುತ್ತೆ ಅವನಿಗೆ, ಸ್ನೇಹಿತನಿಗೆ. ಆವಾಗ ಅವನು ಬೇಜಾರು ಮಾಡ್ಕೊಂಡು ಹೋಗಿ ಹೊರಟೋಗ್ಬಿಡ್ತಾನೆ. ಅವನಿಗೆ ನೋಡಿ, ಇಲ್ಲೇ ಆ ನಾಲಿಗೆ ಅನ್ನೋದು ಎಷ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತೆ, ಎಷ್ಟು ಕೆಟ್ಟ ಕೆಲಸವನ್ನು ಮಾಡುತ್ತೆ ನೋಡಿ ನಾಲಿಗೆ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ ನೋಡಿ. ಇದು ಇದಕ್ಕೆ ಇರಬೇಕು ನನ್ನ ಲೆಕ್ಕ. ನಮ್ಮ ನಾಲಿಗೆ ಶುದ್ಧವಾಗಿದ್ದರೆ, ನಾಲಿಗೆಯನ್ನು ನಾವು ಸಂಭಾಳಿಸಿದರೆ, ನಾಲಿಗೆಯನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರೆ, ನಾಲಿಗೆಯನ್ನು ನಾಲಿಗೆಗೆ ಸಿಟ್ಟು ಬರದೇ ಇದ್ದರೆ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅದು. ಅದೇ ನಾಲಿಗೆಗೆ ಏನಾದರೂ ಸಿಟ್ಟು ಬಂದರೆ ನಮ್ಮನ್ನು ಸಾಯಿಸೋ ಥರ ಮಾಡಿಬಿಡುತ್ತೆ. ಅದಕ್ಕೋಸ್ಕರವಾಗಿ ಆ ರೀತಿಯಲ್ಲಿ ನಾಲಿಗೆಯನ್ನು ಹರಿಬಿಡಬಾರದು.
ನಾಲಿಗೆಯನ್ನು ಮಾತಾಡಬೇಕಾದ್ರೆ ಎಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾತಾಡುವಂತಹದ್ದನ್ನು ಕಲ್ತ್ಕೋಬೇಕು. ಆ ರೀತಿ ಕಲ್ತ್ಕೊಂಡ್ರೆ ಮಾತ್ರ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರವಾಗಿ ಏನು ಹೇಳುತ್ತೆ ಅಂದರೆ, ನಾಲಿಗೆ ನೋಡಿ, ನಾಲಿಗೆ ಎಷ್ಟೇ ದಪ್ಪಗಿರೋ ವ್ಯಕ್ತಿಯನ್ನಾದರೂ ಸಹಿತ ತೆಳ್ಳಗೆ ಮಾಡಿಬಿಡ್ಬೋದು ಅದು. ಎಷ್ಟೇ ತೆಳ್ಳಗಿರುವವನು ಸಹಿತ ದಪ್ಪಗಾಗಿ ಆ ವ್ಯಕ್ತಿಯನ್ನು ಮಾಡ್ಬೋದು. ಎಷ್ಟು ಅಂದರೆ ಐವತ್ತು ಕೆ ಜಿ ಇರೋ ವ್ಯಕ್ತಿಯನ್ನು ನೂರೈವತ್ತು ಕೆ ಜಿ ಮಾಡುತ್ತೆ ಅದು ನಾಲಿಗೆ. ನೂರೈವತ್ತು ಕೆ ಜಿ ಇರುವವರನ್ನು ಐವತ್ತು ಕೆ ಜಿ ಬೇಕಾದರೂ ಮಾಡಿಬಿಡುತ್ತೆ ಆ ನಾಲಿಗೆ. ಹೇಗೆ ಅಂದರೆ ಅವನಿಗೆ ನಾಲಿಗೆಯಲ್ಲಿ ರುಚಿ, ಅವನು ನಾಲಿಗೆ ತಿನ್ನಬೇಕು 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 ಅಂತ ಅನಿಸಿದರೆ ಆ ನಾಲಿಗೆ ಚಪಲ, ನಾಲಿಗೆ ಚಪಲ ಹೆಚ್ಚಾಯಿತು ಅಂತ ಆದರೆ ಯಥೇಚ್ಛವಾಗಿ ತಿನ್ಬಿಡ್ತಾನೆ ಅವನು. ಯಥೇಚ್ಛವಾಗಿ ತಿನ್ಬಿಡ್ತಾನೆ. ದಿನದಿಂದ ದಿನಕ್ಕೆ ಏರ್ತಾ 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 ನೂರೈವತ್ತು ಕೆ ಜಿ ಆದರೂ ಆಗ್ಬಿಡ್ತಾನೆ ಅವನು. ಅದೇ ಅದೇ ನಾಲಿಗೆ ಅಯ್ಯೋ ಏನೂ ತಿನ್ನೋದು ಬೇಡಪ್ಪ, ಅಯ್ಯೋ ತಿನ್ನೋದು ಬೇಡ ತಿನ್ನೋದು ಬೇಡ, ಯಾ ನಾಲಿಗೆ ಚಪಲವೇ ಇಲ್ಲ ಅಂತ ಆದರೆ, ಅವನ ನಾಲಿಗೆ ರುಚಿಯನ್ನು ಕಳ್ಕೊಳ್ತು ಅಂತ ಆದರೆ ಎಷ್ಟೇ ತೂಕ ಇರುವ ವ್ಯಕ್ತಿ ಆದರೂ ಸಹಿತ ಸೊಣಕಲಾಗಿ ಹೋಗ್ಬಿಡ್ತಾನೆ ಅವನು, ಸಣ್ಣಗಾಗಿ ಹೋಗ್ಬಿಡ್ತಾನೆ. ನೋಡಿ, ನಾಲಿಗೆ ಅಷ್ಟು ಶಕ್ತಿ ಇದೆ ನಾಲಿಗೆ. ನಾಲಿಗೆ ಮಲಸ್ ಮನಸ್ಸು ಮಾಡಿದರೆ ಒಬ್ಬ ಸ್ನೇಹಿತನನ್ನು ದೂರ ಮಾಡ ಮಾಡಬಹುದು, ಆ ಸಾಮರ್ಥ್ಯ ಇದೆ ಅದಕ್ಕೆ. ಅದೇ ಒಳ್ಳೆ ವ್ಯಕ್ತಿಯನ್ನಾದರೂ ಸಹಿತ ಕೆಟ್ಟ ವ್ಯಕ್ತಿಯನ್ನಾಗಿ ಮಾಡಬಹುದು ಆ ನಾಲಿಗೆ. ನೋಡಿ, ಇನ್ನು ತುಂಬ ಒಳ್ಳೆ ವ್ಯಕ್ತಿಗಳು ಅವರ ಬಾಯಲ್ಲಿ ಯಾಕೆ ಹೀಗಾದರೂ ಬರುತ್ತೋ ಅಂತ ಅನ್ಸತ್ತೆ ನಮಗೆ. ಒಳ್ಳೆ ವ್ಯಕ್ತಿಗಳಾಗಿರ್ತಾರೆ, ಆದರೆ ಆ ನಾಲಿಗೆ ಅವ್ರನ್ನ ಕೆಟ್ಟವರನ್ನಾಗಿ ಮಾಡಿಸಿಬಿಡುತ್ತೆ, ಆ ಕ್ಷಣದಲ್ಲಿ ಮಾಡಿಸಿಬಿಡುತ್ತೆ ನಾಲಿಗೆ. ಅಂದರೆ ಒಳ್ಳೆಯದು ಕೆಟ್ಟದನ್ನು ಮಾಡುವಂತಹದ್ದು ಕ್ಷಣಾರ್ಧದಲ್ಲಿ ಏನು ಬೇಕಾದರೂ ಮಾಡಬಹುದು. ದೊಡ್ಡ ಶ್ರೀಮಂತನಾಗಿರುವವನು ಬಡವನಾಗಿ ಹೋಗಬಹುದು ಬೇಕಾದರೆ ನಾಲಿಗೆಯಿಂದ. ಒಂದು ಮಾತನ್ನು ಕೊಟ್ಟುಬಿಟ್ರೆ ಯಾರಿಗಾದರೂ ಆ ನಾಲಿಗೆಯಲ್ಲಿ ನುಡಿಸಿಬಿಟ್ರೆ ಅವನು ಆವತ್ತಿನ ದಿವಸದಿಂದ ಬಡವ ಆಗೋಗ್ಬಿಡ್ತಾನೆ. ಒಂದೇ ಒಂದು ಮಾತಿನಿಂದ ಕೋಟ್ಯಾಧಿಪತಿ ಆಗಿರಬಹು ಆಗಬಹುದು. ಆ ರೀತಿಯಲ್ಲಿರುವಂತಹದ್ದು ನಾಲಿಗೆ. ನಾಲಿಗೆ ಅನ್ನುವಂತಹದ್ದಕ್ಕೆ ಅಷ್ಟು ಪ್ರಾಧಾನ್ಯತೆ ಇದೆ. ನಾಲಿಗೆ ಅನ್ನುವಂತಹದ್ದು ಅಷ್ಟು ಪ್ರಾಧಾನ್ಯವನ್ನು ಹೊಂದಿದಂತಹದ್ದು. ಅದಕ್ಕೋಸ್ಕರವಾಗಿ ಇದನ್ನು ಹೇಳ್ತಾನೆ ಕವಿ, ಯಥೇಚ್ಛವಾಗಿ ಭೋಜನವನ್ನು ಮಾಡಬೇಡಿ, ಯಥೇಚ್ಛವಾಗಿ ಮಾತನ್ನಾಡಬೇಡಿ. ನಾಲಿಗೆ ಏನನ್ನು ಬೇಕಾದರೂ ಮಾಡಬಹುದು. ನಾಲಿಗೆ ಪ್ರಾಣವನ್ನು ಬೇಕಾದರೂ ತೆಗಿಬಹುದು, ಒಬ್ಬರ ಪ್ರಾಣವನ್ನು ರಕ್ಷಣೆ ಬೇಕಾದರೂ ಮಾಡಬಹುದು ಆ ನಾಲಿಗೆ. ಅದಕ್ಕೋಸ್ಕರವಾಗಿ ಅಂಥ ಒಂದು ವಿಶೇಷವಾದಂಥ ಒಂದು ಸುಭಾಷಿತವನ್ನು ನಾವು ಇವತ್ತು ತಿಳ್ಕೊಂಡ್ವಿ. ಎಲ್ರಿಗೂ ನಮಸ್ಕಾರ.